ನಮಸ್ಕಾರ ಸ್ನೇಹಿತರೆ, ಕನ್ನಡ ALL-IN-ONE ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಪೋಷಕರಿಗೆ ಒಂದು ದೊಡ್ಡ ತಲೆನೋವು, ಎಷ್ಟೋ ಜವಾಬ್ದಾರಿ ಸಮೇತ ಇದು. ಅದೇನೆಂದರೆ ತಮ್ಮ ಮಕ್ಕಳನ್ನು ದೊಡ್ಡ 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 ಸ್ಕೂಲ್ಗಳಲ್ಲಿ ಓದಿಸೋದು, ಒಳ್ಳೆ ಎಜುಕೇಷನ್ ಕೊಡಿಸೋದು ಅಂತ ಅವ್ರ ಕನಸು ಸಮೇತ ಅದೇ ಆಗಿರ್ತೈತೆ. ಅದೊಂದು ಮಟ್ಟಿಗೆ ಸೊರಗಲ್ಲ, ಆ ಕಾಲೇಜು ಫೀಸ್ ಸಮೇತ ಅಷ್ಟೇ ದುಬಾರಿ ಆಗಿರ್ತೈತೆ. ಇದು ನಿಜ, ಎಲ್ಲರಿಗೂ ಗೊತ್ತಿರೋದು, ಇದು ಫ್ಯಾಕ್ಟ್. ಒಂದು LKG ಆಗಲಿ UKG ಆಗಲಿ ಇವಾಗ ಲಕ್ಷ ಲಕ್ಷ ಫೀಸ್, ಯೂನಿಫಾರ್ಮ್ ಬೇರೆ, ಬುಕ್ ಬೇರೆ, ಲ್ಯಾಬು, ಮತ್ತು ವ್ಯಾನ್ಗೆ ಸೇರಿಸಿದ್ರೆ ದೂರ ಇದ್ದರೆ ವ್ಯಾನ್ ಫೀವು ಎಲ್ಲ ಒಂಥರ ಲಕ್ಷ ಲಕ್ಷಗಳು ಒಂಥರ ಎಲ್ಲ. ಇವಾಗ ಎಂಥವರಾಗಲಿ ತಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಅವ್ರಿಗೆ ಬಂದಿರೋ ಕಷ್ಟ ಬೇರೆಯವ್ರಿಗೆ ಬೇಡ, ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಪ್ರಯತ್ನ ಮಾಡ್ತಾರೆ. ಅದ್ರಿಗೆ ಅವರು ಮಕ್ಕಳನ್ನು ಓದಿಸ್ಬೇಕಾದ್ರೆ ಎಷ್ಟೋ ಸಾಲ ಮಾಡಬೇಕು, ಎಷ್ಟೋ ಒಂಥರ ಇದು ತಗೊಬೇಕು, ಲೋನ್ ತಗೊಬೇಕು, ಆ ರೀತಿ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಅದೆಲ್ಲರಿಗೂ ಗೊತ್ತು. ಇದು ಎಲ್ಲ ಸೈಡು, ನಮ್ಮ ಇಂಡಿಯಾದಲ್ಲಿ ಎಲ್ಲ ಸೈಡು ಇದು ಆಗ್ತಾ ಇರೋದೆ. ಒಳ್ಳೆ ಎಜುಕೇಷನ್ ಬೇಕಂದ್ರೆ ಒಳ್ಳೆ ಹಣ ಇರಬೇಕು ಅಂತ. ಅದು ಇದು ಕೆಲ ತಮಿಳುನಾಡು ಸರ್ಕಾರ ಖಾಸಗಿ ಶಾಲೆಗಳ ಫೀಸ್ಗೆ ಮಿತಿ ಹಾಕೋ ಹೊಸ ನಿಯಮ ಸಮೇತ ತಂದಿದೆ. ಈ ಖಾಸಗಿ ಓದಿಸ್ಬೇಕು ಅಂತ ಅವ್ರ ಪೋಷಕರ ಕನಸು. ಆದರೆ ಇದು ಅಡ್ವಾಂಟೇಜ್ ಖಾಸಗಿ ಇರ್ತಾರಲ್ಲ ಅವ್ರಿಗೆಲ್ಲ ಲಕ್ಷ ಲಕ್ಷ ಫೀಸು ಇರ್ತವೆ, ಸಾಮಾನ್ಯವಾಗಿ ಇರೋದೆ. ಇದು ಪೋಷಕರಿಗೆ ದೊಡ್ಡ ರಿಲೀಫ್ ಅಂತಾನೆ ಹೇಳ್ಬೇಕು ಸ್ನೇಹಿತರೆ. ತಮಿಳುನಾಡು ಒಂದು ಒಳ್ಳೆ ಸರ್ಕಾರ ಒಳ್ಳೆ ನಿರ್ಧಾರವನ್ನು ಸಮೇತ ತಗೊಂಡಿದೆ ಅಂತಾನೆ ನಾವು ಹೇಳ್ಬೋದು. ಯಾಕಂದ್ರೆ ಈ ಒಳ್ಳೆ ಡಿಸಿಷನ್ ಸಮೇತ ಇದು. ಯಾಕಂದ್ರೆ ಎಷ್ಟೋ ಲಕ್ಷ ಲಕ್ಷಗಳಿಗೂ ಇವಾಗ ಅವ್ರಿಗೆ ಇಷ್ಟ ಬಂದ ರೀತಿ ರೈಸ್ ಮಾಡ್ಕೊಂಡಿರ್ತಾರೆ, ಪೇರೆಂಟ್ಸ್ ಕಟ್ಟೇಬೇಕು. ಆದರೆ ಈ ಕಾನೂನು ಹೊಸದಾಗಿ ತಂದಿದ್ರೆ ಲಿಮಿಟೆಡ್, ಸರ್ಕಾರ ಎಷ್ಟು ಹೇಳ್ತೈತೆ ಅಷ್ಟೇ ಇಕ್ಕಿದ್ರೆ ಎಲ್ಲರಿಗೂ ಒಳ್ಳೇದೇ. ಇವಾಗ ಪೋಷಕರು ಸಮೇತ ದೊಡ್ಡ ರಿಲೀಫ್ ಸಮೇತ ಆಗ್ಬೋದು, ಕಮ್ಮಿ ಆದರೆ ಅವರು ಸಮೇತ ಕಟ್ಬೋದು. ಮೊದಲು ಏನು ಸಮೇತ ಇತ್ತು ಅಂತ ನಾವು ನೋಡೋಣ ಫಸ್ಟ್. ಕಳೆದ ಕೆಲವು ವರ್ಷಗಳಲ್ಲಿ ತಮಿಳುನಾಡಿನ ಮಾತ್ರ ಅಲ್ಲ, ಇಡೀ ಭಾರತ, ಅದು ಎಲ್ಲ ತಮಿಳುನಾಡಿಗೆ ಅಲ್ಲ, ಇವಾಗ ತಮಿಳುನಾಡು ಸರ್ಕಾರ ಈ ಜಾರಿ ಇದು ಹೊಸ ನಿಯಮ ತಗೊಂಬಂದಿರೋದು. ಆದರೆ ಇದು ತಮಿಳುನಾಡಿನಲ್ಲ, ಇಡೀ ಭಾರತ ಎಲ್ಲ ಖಾಸಗಿ ಶಾಲೆಗಳೇ ಮನ ಬಂದತೆ ಒಂಥರ ಫೀಸ್ ಎಲ್ಲ ಹೆಚ್ಚಿಸ್ತಾ ಇದ್ವು. ಪೋಷಕರು ಕೇಳ್ತಿದ್ರು ಉತ್ತರ ಒಂದೇ, ಕ್ವಾಲಿಟಿ ಎಜುಕೇಶನ್ ಕಾಸ್ಟ್ಲಿ. ಅದು ನಾರ್ಮಲ್ ಆಗಿ ಎಲ್ಲ ಕ್ವಾಲಿಟಿ ಎಜುಕೇಶನ್ ಕಾಸ್ಟ್ಲಿ. ಎಲ್ಲ ಶಾಲೆಗಳಲ್ಲಿ ಒಂದೇ ಗುಣಮಟ್ಟ ಇದೆಯಾ? ಯಾಕೆ ಪ್ರತಿ ವರ್ಷ ಫೀಸ್ ರೈಸ್ ಆಗ್ತಾನೇ ಇದೆ? ಸರ್ಕಾರ ಇದಕ್ಕೆ ಏನು ಮಾಡಲ್ವಾ ಅಂತ ಎಲ್ಲರೂ ಕೇಳ್ತಾ ಇದ್ರು. ಇದು ಪ್ರಶ್ನೆ ತಮಿಳುನಾಡು ಸರ್ಕಾರ ಮುಂದೆ ಬಂದಾಗ ಅದೊಂದು ಡಿಸಿಷನ್ ತಗೊಂತು ತಮಿಳುನಾಡು ಸರ್ಕಾರ. ಒಂದು ದೊಡ್ಡ ನಿರ್ಣಯ ಸಮೇತ ತಗೊಂಡಿದ್ದೇನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ rules in the school fees limit rules. Tamil Nadu ಸರ್ಕಾರ Private School Fees Regulation Amendment Act 2026 ಅನ್ನೋ ಹೊಸ ಕಾಯ್ದೆ ಸಮೇತ ತಂದಿದೆ. ಈ ಕಾಯ್ದೆ ಪ್ರಕಾರ ಮುಖ್ಯ ಅಂಶಗಳೇನೆಂದರೆ, ಪ್ರತಿ ಖಾಸಗಿ ಶಾಲೆಗೆ ಮ್ಯಾಕ್ಸಿಮಮ್ ಫೀಸ್ ಲಿಮಿಟ್ ಅಂತ ನಿಗದಿಪಡಿಸ್ತಾರೆ, ಅಷ್ಟೇ ಇರಬೇಕು. ಶಾಲೆಗಳು ತಾವು ಇಚ್ಛೆಯಂತೆ ಫೀಸ್ ಹೆಚ್ಚಿಸೋದು ಇನ್ನೂ ಸಾಧ್ಯತೆ ಇಲ್ಲ. ಅವ್ರಿಗೆ ಇಷ್ಟ ಬಂದಷ್ಟು ರೈಸ್ ಮಾಡೋಕ್ಕೆ ಇನ್ನೂ ಚಾನ್ಸ್ ಇಲ್ಲ. ಲಿಮಿಟ್ ಆಗಿ ಇಕ್ಕಬಹುದು. ಲಿಮಿಟ್ ಅಂದರೆ ಸರ್ಕಾರ ಎಷ್ಟು ಹೇಳಿರುತ್ತೆ ಅಷ್ಟು. ಸರ್ಕಾರ ಹೇಳೋಕ್ಕೂ ಒಂದು ಪ್ರೊಸೆಸ್ ಇದೆ.
ಇವಾಗ ಫೀಸ್ ಯಾರು ನಿಗದಿ ಮಾಡ್ತಾರಲ್ಲ, ಇದು ತುಂಬ ಮುಖ್ಯವಾದ ಪಾಯಿಂಟ್. ಇದು ಸರ್ಕಾರ ಯಾವ ರೀತಿ ಫೀಸು ಆ ಒಂದು ಸ್ಕೂಲ್ಗೆ ಇಕ್ಬೋದು ಅಂದರೆ, ಸರ್ಕಾರ 7 ಸದಸ್ಯರ ಫೀಸ್ ರೆಗ್ಯುಲೇಷನ್ ಕಮಿಟಿ ರಚಿಸ್ತೈತೆ. 7 ಜನ ಇವಾಗ ರಚಿಸ್ತೈತೆ ಸರ್ಕಾರ. ಈ ಸಮಿತಿಯಲ್ಲಿ ನಿವೃತ್ತ ನ್ಯಾಯಾಧೀಶರು ಇರ್ತಾರೆ, ಶಿಕ್ಷಣ ತಜ್ಞರಿರ್ತಾರೆ, ಪೋಷಕರ ಪ್ರತಿನಿಧಿಗಳಿರ್ತಾರೆ, ಸರ್ಕಾರ ಅಧಿಕಾರಿಗಳು ಸಮೇತ ಇರ್ತಾರೆ. ಈ ಸಮಿತಿ ಏನು ಮಾಡ್ತೈತೆ ಅಂದರೆ, ಶಾಲೆಯ ಇನ್ಫ್ರಾಸ್ಟ್ರಕ್ಚರ್, ಟೀಚರ್ ಸಂಬಳ, ಸೌಲಭ್ಯಗಳು, ಪ್ರದೇಶ, ನಗರ, ಗ್ರಾಮ ಇವೆಲ್ಲ ನೋಡಿ ಆ ಶಾಲೆಗೆ ಫೀಸ್ ಎಷ್ಟು ಸರಿಯಾಗಿ ಅನ್ನೋದನ್ನ ಫಿಕ್ಸ್ ಮಾಡ್ತೈತೆ. ಇವಾಗ ಒಂದೊಂದು ಕಾಲೇಜ್ ಒಂದೊಂದು ಥರ ಇರ್ತೈತೆ. ಕೆಲವು ಖಾಸಗಿ ದೊಡ್ಡದಾಗಿರ್ತವೆ, ಕೆಲವು ಮೀಡಿಯಮ್ ಆಗಿರ್ತವೆ, ಒಂದೊಂದು ರೀತಿ ಒಂದೊಂದು ನಡೀತೈತೆ. ಆ ಕಾಲೇಜು ರೂಮ್ ಎಷ್ಟು ಜನ ಇಡ್ಬೋದು, ಎಷ್ಟು ಫೆಸಿಲಿಟೀಸ್ ಇದೆ, ಎಷ್ಟು ಲಕ್ಷ ಅವ್ರಿಗೂ ಟೀಚರ್ಸ್ಗೆ ಎಷ್ಟು ಅವರು ಸಂಬಳ ಕೊಡ್ತಾರೆ, ಇವೆಲ್ಲ ಎಷ್ಟು ಹೋಗಿ ಅವ್ರಿಗೆ ಎಷ್ಟು ಉಳಿತೈತೆ, ಇವೆಲ್ಲ ಲೆಕ್ಕ ಹಾಕ್ಬಿಟ್ಟು ಒಂದು ಫಿಕ್ಸ್ ರೇಟ್ ಮಾಡ್ತೈತೆ. ಒಂದೊಂದು ಕಾಲೇಜ್ ಸ್ಕೂಲ್ಗೆ ಒಂದೊಂದು ರೀತಿಯಾಗಿ ಫಿಕ್ಸ್ ರೇಟ್ ಮಾಡ್ತೈತೆ. ಆ ರೀತಿ ಫಿಕ್ಸ್ ರೇಟ್ ಮಾಡ್ತೈತಲ್ಲ, ಆ ಫಿಕ್ಸ್ ರೇಟ್ ಮಾಡಿದಾಗ ಅದು ಆ ಸ್ಕೂಲ್ಗಳು ಅಷ್ಟೇ ಇಕ್ಕಬೇಕು, ಅದಕ್ಕೆ ಜಾಸ್ತಿ ಇಕ್ಕಂಗಿಲ್ಲ, ಅದು ಫಿಕ್ಸು. ಇದಾದ್ಮೇಲೆ ಇದು ಒಂದೇ ವರ್ಷ ಕಾಲ, ಅವ್ರು ಫಿಕ್ಸ್ ಮಾಡಿದ್ಮೇಲೆ 3 ವರ್ಷ ಸೇಮ್. ಇದು ಒಂಥರ ಎಲ್ಲರಿಗೂ ಕಡ್ಡಾಯ. 3 ವರ್ಷಗಳ ಕಾಲ ಇದು ಬದಲಾಯಿಸೋಕೆ ಆಗಲ್ಲ. ಅವರು ಫಿಕ್ಸ್ ಮಾಡ್ತಾರಲ್ಲ, ಇವಾಗೆಲ್ಲ ಸ್ಕೂಲ್ನೆಲ್ಲ ನೋಡಿ ಅದಕ್ಕೆಲ್ಲ ಅಂದಾಜು ಮಾಡಿ ಟೋಟಲ್ ಲೆಕ್ಕ ಹಾಕಿ ಇಷ್ಟು ಫಿಕ್ಸ್ ಮಾಡಿದ್ಮೇಲೆ 3 ವರ್ಷ ಅದೇ ಫೀಸ್ ನಡಿಬೇಕು, ಅವ್ರು ಎಕ್ಸ್ಟ್ರಾ ಮಾಡಂಗೂ ಇಲ್ಲ. ಆ ರೀತಿ ಇದೊಂಥರ ಎಲ್ಲ ಪೋಷಕರಿಗೂ ಒಂಥರ ರಿಲೀಫ್ ಇದ್ದಂಗೆ. ಇನ್ನು ಸ್ನೇಹಿತರೆ, ಇನ್ನು ಇವು ಒಂಥರ ಇನ್ನು ಶಾಲೆಗಳೆಲ್ಲ ಇದು ಒಂಥರ ಒಳ್ಳೆ ನಿರ್ಧಾರ ಅಂತ ಹೇಳ್ಬೋದು. ಒಂಥರ ಇದನ್ನ ಈ ನಿರ್ಧಾರ ನಮ್ಮ ಕರ್ನಾಟಕ ಸರ್ಕಾರನೂ ತಗೊಬೇಕು, ಯಾಕಂದ್ರೆ ಒಳ್ಳೆ ನಿರ್ಧಾರ ಇವಾಗ ನಡೀತಾ ಇರೋದೆಲ್ಲ ಇದೆ. ಒಂಥರ ಇವಾಗ ಎಷ್ಟೋ ಜನಕ್ಕೆ ಹಣಕಾಸು ಒತ್ತಡ ಎಷ್ಟು ಇರ್ತೈತೆ, ಎಷ್ಟು ಲೋನ್ಸ್ ಫೆಸಿಲಿಟಿ ಎಲ್ಲ ಇವಾಗ ಎಲ್ಲ ಕಡಿಮೆ ಆಗ್ತೈತೆ. ಇನ್ನು ಶಾಲೆ ಫೀಸ್ ಬಗ್ಗೆ ಟೆನ್ಷನ್ನೇ ಇರಲ್ಲ ಅವ್ರಿಗೆ. ವರ್ಷಕ್ಕೊಮ್ಮೆ ಒಂಥರ ಅವ್ರು ವರ್ಷ ಬಂದ ತಕ್ಷಣ ಫೀಸ್ ಕಟ್ಟಬೇಕಲ್ಲ, ಅದು ರೈಸ್ ಮಾಡಕ್ ಇರ್ತಾರಲ್ಲ, ಅದು ತಿರು ಮಕ್ಕಳ ಶಿಕ್ಷಣ ನಿರಂತರವಾಗಿರ್ತೈತೆ. ಒಂಥರ middle class and low middle class ಕುಟುಂಬಗಳಿಗೆ ಒಂದು ದೊಡ್ಡ ಸಹಾಯನ ಅಂತಲೇ ಹೇಳ್ಬೋದು ಈ ಇವಾಗ ತಮಿಳುನಾಡು ಸರ್ಕಾರ ತಗೊಂಡಿರೋದು ಡಿಸಿಷನ್ ಸಮೇತ. ಇದು ಸಮೇತ ಎಷ್ಟೋ ಜನಕ್ಕೆ ಅನುಕೂಲಕ, ಎಷ್ಟೋ ಯೂಸ್ಫುಲ್ ಈ ಡಿಸಿಷನ್ ಇಂದ ಎಷ್ಟೋ ಯೂಸ್ಫುಲ್ ಇದೆ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ. ಈ ಡಿಸಿಷನ್ ನಮ್ಮ ಕರ್ನಾಟಕ ಸರ್ಕಾರ ತಗೊಂಬರ್ಬೇಕು. ಎಷ್ಟೋ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಶಾಲೆಗಳಲ್ಲಿ ಎಲ್ಲ ಫುಲ್ಲು ಇದೇ ರೀತಿ ಇದೆ. ಇದು ಒಂಥರ ಸರ್ಕಾರಿ ಐಡೆಡ್ ಶಾಲೆಗಳಲ್ಲಿ ಈಗಾಗಲೇ ಕಡಿಮೆ ಅಥವಾ ಶೂನ್ಯ ಫೀಸ್ ಅಂತ, ತಿರ್ಗಿ ಪುಸ್ತಕಗಳು, ಯೂನಿಫಾರ್ಮ್, ಮಧ್ಯಾಹ್ನ ಊಟ, ಹೊಸ ನಿಯಮ ಎಲ್ಲ ಇವಾಗ ನಾರ್ಮಲಿ ನಮ್ಮ ಕರ್ನಾಟಕದಾಗ ಬರ್ತಾನೆ ಇದೆ. ಸರ್ಕಾರಿ ಶಾಲೆಗಳು ಮೇಲಿನ ನಂಬಿಕೆ ಮತ್ತು ಹೆಚ್ಚಾಗುವ ಸಾಧ್ಯತೆ ಇನ್ನು ನಡೀತಿದೆ. ಇವಾಗ ಬರ್ತಾ ಬರ್ತಾ ಯಾರು ಸರ್ಕಾರಿ ಶಾಲೆಗಳು ಯಾರು ಓದಿಸ್ತಾ ಇಲ್ಲ. ಇವಾಗ ಎಷ್ಟೋ ಶಾಲೆಗಳು ಸಮೇತ ಮುಚ್ಚೋಗಿದೆ. ಒಂದ್ ಇಬ್ಬರು ಮೂರು ಸ್ಟೂಡೆಂಟ್ಗೆ 3-4 ಜನ ಟೀಚರ್ಸ್ ಇರುವ ಸಾಧ್ಯತೆ ಸಮೇತ ಇದೆ. ಇವಾಗ ಆ ತರ ಆಗೋಗಿದೆ. ಸರ್ಕಾರಿ ಶಾಲೆಗಳು ಎಲ್ಲ ಮುಚ್ಚೋಗೋ ಸ್ಥಿತಿಯಲ್ಲಿ ಬರ್ತಾ ಇದೆ. ಎಲ್ಲ ಸ್ಟ್ರೆಂತ್ ಎಲ್ಲ ಕಡಿಮೆ, ಯಾರು ಸರ್ಕಾರಿ ಶಾಲೆಗಳೆಲ್ಲ ನೀಡ್ತಾ ಇಲ್ಲ. ಇದರಿಂದ ಆದ್ರೂ ಇನ್ನ ಒಂದಷ್ಟು ಜನ ಸರ್ಕಾರ ಇನ್ನೂ ಫೆಸಿಲಿಟಿ ಕೊಟ್ಟರೆ ಗೌರ್ಮೆಂಟ್ಗೆ ಇನ್ನೂ ಏನೋ ಸೇರ್ತಾರೇನೋ ಗೊತ್ತಿಲ್ಲ, ಅದಿನ್ನೂ ಏನಾಗ್ತೈತೋ ಗೊತ್ತಿಲ್ಲ. ಒಂಥರ ಇದು ತಮಿಳುನಾಡು ಸರ್ಕಾರ ತಗೊಂಡಿರೋದು ದೊಡ್ಡ ನಿರ್ಣಯ ಅಂತ, ಎಲ್ಲರಿಗೂ ಅನುಕೂಲಕವಾದ ಸಮೇತ ಅಂತಲೇ ಹೇಳ್ಬೋದು ಈ ನಿರ್ಣಯ. ಯಾಕಂದರೆ ಎಷ್ಟೋ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಷ್ಟೋ ದೊಡ್ಡ ಟೆನ್ಷನ್ ಅಂದರೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಕ್ವಾಲಿಟಿ ಎಜುಕೇಷನ್ ಕಾಸ್ಟ್ಲಿ ಅಂತ ಇರ್ತೈತಲ್ಲ, ಅದು ಇನ್ನು ಚೇಂಜ್ ಆಗ್ಬೋದು. ಇದು ನಮ್ಮ ಕರ್ನಾಟಕದಲ್ಲಿ ತಗೊಂಬರ್ಬೇಕು ಸ್ನೇಹಿತರೆ. ತಗೊಂಬಂದರೆ ಆದಷ್ಟು ಎಲ್ಲರಿಗೂ ಒಳ್ಳೇದಾಗ್ತೈತೆ, ತಗೊಂಬಂದರೆ ಯೂಸ್ಫುಲ್ಲೇ ಸ್ನೇಹಿತರೆ. ಇದು ಎಜುಕೇಷ್ನಲ್ ಪರ್ಪಸ್ ಮಾತ್ರ ಈ ವಿಡಿಯೋ, ಬೇರೆ ಏನು ಉದ್ದೇಶ ಅಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನೀವು ಯಾವ್ದು ನಮ್ಮ ಚಾನಲ್ ಹೊಸ ನೋಡ್ತಾ ಇದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.